ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ರಾಗಿ ಮುದ್ದೆ ಮತ್ತು ಇತ್ಕವ್ರೆ ಬೇಳೆ ಸಾಂಬಾರನ್ನ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ ಸಿಂಪಲ್ಲಾಗಿ. ಮೊದಲನೇದಾಗಿ ಒಂದು ಬಟ್ಲು ಅವರೆ ಬೇಳೆನ ಇಸ್ಕಿ ತೊಗೊಂಡಿರೋದು ನಾವು. ಇದನ್ನು ಒಂದು ಸರಿ ವಾಶ್ ಮಾಡಿ ಮತ್ತು ಇದಕ್ಕೆ ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ನಾವು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೇಗ ಬೇಯುತ್ತೆ. ಅಷ್ಟರಲ್ಲಿ ನಾವು ಖಾರ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಬಟ್ಲು ತೆಂಗಿನಕಾಯಿ, ಒಂದು ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡ ನಂತರ ನೋಡಿ ಈ ಥರ ಇದೆ. ಈಗ ಅವರೆ ಬೇಳೆ ಬೆಂದಿದೆ, ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ 5 ನಿಮಿಷದಲ್ಲೆಲ್ಲ ಬೆಂದೋಗುತ್ತೆ. ಇದು ತುಂಬ ಏನು ಟೈಮ್ ತಗೊಳ್ಳಲ್ಲ. ನೆಕ್ಸ್ಟು ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಒಂದು ಒಗ್ಗರಣೆ ಪಾನ್ ಇಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ, ಸಾಸಿವೆ, ಜೀರಿಗೆ ಹಾಕಿ, ಅದಕ್ಕೆ ಒಂದು 8ರಿಂದ 10 ಕರಿಬೇವಿನ ಎಲೆ ಹಾಕಿ, ಒಂದು ಈರುಳ್ಳಿನ ಕಟ್ ಮಾಡಿರೋದನ್ನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ಲೈಟಾಗಿ ರೋಸ್ಟ್ ಆದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕಿ ಅದನ್ನು ಕೂಡ ಲೈಟಾಗಿ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದ ನಂತರ ನಾವು ಬೇಯಿಸಿ ಇಟ್ಕೊಂಡಿದ್ದು ಇತ್ಕವ್ರೆ ಬೇಳೆಗೆ ಒಗ್ಗರಣೆನ ಹಾಕ್ಕೋಬೇಕು. ನೋಡಿ ಈ ಥರ ಹಾಕ್ಕೊಂಡು ಈಗ ನೆಕ್ಸ್ಟು ನಾವೇನು ಮಸಾಲೆ ರುಬ್ಬಿದ್ದೀವೋ ಅದನ್ನು ಕೂಡ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಇದರಲ್ಲಿ ನಮಗೆ ಉಪ್ಪು ಖಾರ ಏನಾದರೂ ಶಾರ್ಟೇಜ್ ಇದ್ರೂ ಹಾಕ್ಬೋದು, ನಿಮಗೆ ಬೇಕಂದರೆ ಹುಣಸೆ ಹುಳಿನೂ ಹಾಕ್ಕೋಬೋದು. ನೋಡಿ ಈ ಥರ ಚೆನ್ನಾಗಿ ರೆಡಿಯಾಗಿರುತ್ತೆ ಇತ್ಕವ್ರೆ ಬೇಳೆ. ಇದನ್ನು ನಾವು ಒಂದು ಕುದಿನ ಚೆನ್ನಾಗಿ ಕುದಿಸ್ಬೇಕು. ಕುದ್ದ ನಂತರ ಲಾಸ್ಟಲ್ಲಿ 1-2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ನೋಡಿ ಯಾವ ಥರ ಚೆನ್ನಾಗಿ ರೆಡಿಯಾಗಿದೆ. ಈಗ ನೆಕ್ಸ್ಟು ನಾವು ಇದಕ್ಕೆ ಕುದ್ದ ನಂತರ ಪಕ್ಕದಲ್ಲಿ ಎತ್ತಿಟ್ಟು ಒಂದು ಮುದ್ದೆ ಮಾಡಲಿಕ್ಕೆ 1 ಕಪ್ ನೀರು ಹಾಕ್ತಿದ್ದೀನಿ. ಅದಕ್ಕೆ 1-2 ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಯಾವುದೇ ಥರ ಕೈ ಬಿಡಬಾರ್ದು, ಮಧ್ಯದಲ್ಲಿ ಕೈ ಬಿಟ್ಟರೆ ಗಂಟಾಗುತ್ತೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಕುದಿ ಬರುತ್ತೆ, ಅದು ಚೆನ್ನಾಗಿ ಕುದಿ ಬರಬೇಕು. ನೋಡಿ ಈ ಥರ ಕುದಿ ಬಂದ ನಂತರನೇ ನಾವು ಹಿಟ್ಟು ಹಾಕಬೇಕು. ಈ ಥರ ಕುದಿ ಬಂದಿಲ್ಲ ಅಂದರೆ ನಮಗೆ ಮುದ್ದೆ ಗಂಟಾಗಿ ಬರುತ್ತೆ. ನೋಡಿ ಈ ಥರ ಕುದಿ ಬಂದು ನೋಡಿ ಕಲರ್ ಕೂಡ ಚೇಂಜ್ ಆಗುತ್ತೆ, ನಮಗೆ ಬೆಂದಿರೋದು ಒಂದು ಘಮ ಸ್ಮೆಲ್ಲು ಬರುತ್ತೆ. ಆ ನಂತರ ಇದನ್ನು ಚೆನ್ನಾಗಿ ಈ ಥರ ಕೈ ಬಿಡ್ದೇ ಸೌಟಲ್ಲಿ ಚೆನ್ನಾಗಿ ಮಣ್ಕೋಬೇಕು. ನೋಡಿ ಇದು ಬೆಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ ಸೌಟಲ್ಲಿ ಹಿಂಗೆ ಅಂದರೆ ಸಾಕು, ಅದು ಸೌಟ್ ಜೊತೆನೇ ಬರುತ್ತೆ. ಅಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇದು ಚೆನ್ನಾಗಿ ಬೆಂದಿದ್ರೆ ನೋಡಿ ಯಾವುದೇ ರೀತಿ ಕೈಗೆಲ್ಲ ಅಂಟ್ಕೊಳ್ಳಲ್ಲ. ಫಸ್ಟು ನಾವು ನೀರಲ್ಲಿ ಕೈನ ಎದ್ಬಿಟ್ಟು ಆಮೇಲೆ ಈ ಥರ ಉಂಡೆ ಮಾಡಿದರೆ ಅಂಟ್ಕೊಳ್ಳಲ್ಲ. ನೆಕ್ಸ್ಟು ಇದನ್ನು ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ನಾವು ಮಣ್ದು ಕಟ್ಟಬೇಕು. ಚೆನ್ನಾಗಿ ಮಣ್ದು ಕಟ್ಟಿದರೆ ಮುದ್ದೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಬೇಗ ಮಾಡ್ಬೋದು, ಒಂದು 5ರಿಂದ 10 ನಿಮಿಷದಲ್ಲಿ. ಯಾರಿಗೆಲ್ಲ ನಿನ್ನ ಮುದ್ದೆ ಮಾಡೋಕ್ಕೆ ಬರಲ್ವೋ ಅವರು ಈ ಟ್ರಿಕ್ಸ್ನ ಫಾಲೋ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕೈಗೂ ಕೂಡ ಸ್ವಲ್ಪ ಏನೂ ಅಂಟ್ತಾ ಇಲ್ಲ. ಮಧ್ಯ ಮಧ್ಯದಲ್ಲಿ ನಾವು ನೀರಿನಲ್ಲಿ ಕೈ ಅದ್ಬಿಟ್ಟು ಈ ಥರ ಕಟ್ಟಿದರೆ ನೋಡಿ ಯಾವ ಥರ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೋಡಿ ತೋರಿಸ್ತೀನಿ, ಯಾವುದೇ ಥರ ಕೈಗೆ ಅಂಟ್ಕೊಳ್ಳಲ್ಲ, ಎಷ್ಟು ಮೃದುವಾಗಿ ಒಂದು ಮುದ್ದೆ ರೆಡಿಯಾಗಿದೆ. ಮುದ್ದೆ ಒಂದು ನಮ್ಮ ಇಂಡಿಯನ್ ಟ್ರೆಡಿಷ್ನಲ್ ಫುಡ್ಡು. ಅಷ್ಟಲ್ಲದೆ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕೆಲವೊಂದು ಹೆಲ್ತ್ ಬೆನಿಫಿಟ್ ಕೂಡ ಇದೆ. ನೋಡಿ ಈ ಥರ ಇತ್ಕವರೆ ಬೇಳೆ ಜೊತೆ ಮುದ್ದೆ ಊಟ ಮಾಡ್ತಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನಿನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಾಳೆ ಇನ್ನೊಂದು ಈಸಿ ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್.